ನಮಸ್ಕಾರ. ಕವಿ ಕಮಲಾಕರ ಕಡವೆಯವರ ಜಗದ ಜೊತೆ ಮಾತುಕತೆ ಕವನ ಸಂಕಲನದಿಂದ ಯರ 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 ಎನ್ನುವ ಒಂದು ಕವನವನ್ನು ವಾಚಿಸಲಿಕ್ಕೆ ಸಂತೋಷ ಪಡ್ತೇನೆ. ಎರವೊಂದು ಹೊಕ್ಕಿತು ಪುಸ್ತಕದೊಳಗೆ, ಸಾಲು ಸಾಲು ಯಾರ ಲವಗಳ ಒಳ ಹೊರ ಸುತ್ತು ಹಾಕಿ ಸುಸ್ತಾದರೂ ಚೌಕಟ್ಟಿನ ಹೊರದಾರಿ ಸಿಗದೆ ತತ್ತರಿಸಿ ಅಲ್ಲೇ ನಿದ್ರಿಸಿತು. ಎರವೊಂದು ಹೊಕ್ಕಿತು ಪುಸ್ತಕದೊಳಗೆ, ಚೌಕಟ್ಟಿನ ಹೊರದಾರಿ ಸಿಗದೆ ತತ್ತರಿಸಿ ಅಲ್ಲೇ ನಿದ್ರಿಸಿತು, ಹೊರಬರಲಾರದೆ. ಬೇಕೆಷ್ಟು ಜಾಗ ಸಾಸಿವೆಯಂಥ ಸಣ್ಣ ಎರಕ್ಕೆ, ಸಾಸಿವೆಯಂಥ ಸಣ್ಣ ಎರಕ್ಕೆ ಬೇಕೆಷ್ಟು ಜಾಗ, ಸಾಸಿವೆಯಂಥ ಸಣ್ಣ ಎರಕ್ಕೆ ಎಷ್ಟು ಜಾಗ ಬೇಕು? ಜಗ್ಗನೆದ್ದಾಗ ಹಸಿವು ಹೊತ್ತಿತ್ತು, ಏನು ಮಾಡಿತು ಪುಸ್ತಕದೊಳಗೆ? ಸಕ್ಕರೆ ಕಾಳಿನಂತಹ ಸಣ್ಣ ಎರ ಹೊಟ್ಟೆಪಾಡಿಗೆ, ಸಕ್ಕರೆ ಕಾಳಿನಂತಹ ಸಣ್ಣ ಎರ ಜಗ್ಗನೆದ್ದಾಗ ಹಸಿವು ಹೊತ್ತಿತ್ತು, ಹೊಟ್ಟೆಪಾಡಿಗೆ ಏನು ಮಾಡಿತು? ಮೆಲ್ಲಗೆ ನೆಕ್ಕತೊಡಗಿತ್ತು ಅಲ್ಲಿ ಇಲ್ಲಿ ಬಿಡಿ ಬಿಡಿ ಅಕ್ಷರಗಳ ಹುಂಡು ಹುಂಡು ಹಸಿವೆ ಹಿಂಗಿಸಿತ್ತು. ಮೆಲ್ಲಗೆ ನೆಕ್ಕತೊಡಗಿತ್ತು ಅಲ್ಲಿ ಇಲ್ಲಿ ಬಿಡಿ ಬಿಡಿ ಅಕ್ಷರಗಳ ಹುಂಡು ಹುಂಡು ಹಸಿವೆ ಹಿಂಗಿಸುತ್ತಾ. ಹಾಗೆ ಈ ಹಗುರ ಎರ ತಿಂದು ಬಿಟ್ಟಿತ್ತು ಹಲವು ತುಂಡು ಕ್ಷರಗಳ. ಹಾಗೆ ಈ ಹಗುರ ಎರ ತಿಂದು ಬಿಟ್ಟಿತ್ತು ಹಲವು ತುಂಡು ಅಕ್ಷರಗಳ, ತುಂಡು ಕ್ಷರಗಳ. ಕಡಿದು ಪದಲಿಪಿಗಳ ಸೇತು ಕಳೆದು ಶಬ್ದಗಳ ಸ್ವಕಾರ. ಹಾಗೆ ಈ ಹಗುರ ಎರ ತಿಂದು ಬಿಟ್ಟಿತ್ತು ಹಲವು ತುಂಡು ಆ ಕ್ಷರಗಳ, ಕಡಿದು ಪದಲಿಪಿಗಳ ಸೇತು ಕಳೆದು ಶಬ್ದಗಳ ಸ್ವಕಾರ. ಒಂದು ಸಣ್ಣ ಬಾಯಿಗೆ ಅದೇನು ಬಲವೋ ಕಾಣೆ. ತಿಂದು ಬಿಟ್ಟಿತ್ತು ಹಲವು ತುಂಡಕ್ಷರಗಳ, ಒಂದು ಸಣ್ಣ ಬಾಯಿಗೆ ಅದೇನು ಅಕ್ಷರವೋ ಕಾಣೆ, ಒಂದು ಸಣ್ಣ ಬಾಯಿಗೆ ಅದೇನು ಬಲವೋ ಕಾಣೆ. ದಿವ್ಯಾರ್ಥಗಳ ಹೊತ್ತಿಗೆಯಲ್ಲಿ ಹುಟ್ಟಿಸಿದೆ ನೋಡಿ, ಅದೆಂಥ ನಿರಾಕಾರ ನಿತ್ರಾಣ ಗೊಂದಲ. ಒಂದು ಸಣ್ಣ ಬಾಯಿಗೆ ಅದೇನು ಬಲವೋ ಕಾಣೆ, ದಿವ್ಯಾರ್ಥಗಳ ಹೊತ್ತಿಗೆಯಲ್ಲಿ ಹುಟ್ಟಿಸಿದೆ ನೋಡಿ, ಅದೆಂಥ ನಿರಾಕಾರ ನಿತ್ರಾಣ ಗೊಂದಲ.
ಒಂದು ಸಣ್ಣ ಎರ. ನಮಸ್ತೆ.